ಎಲ್ಲಿ ಹೋಗ್ತಿದ್ದಿಲ್ಲ ಮಂಜ ಇಷ್ಟೆಲ್ಲ ರೆಡಿಯಾಗಿ?
ಏನವ ನಿಂದು, ಕಾಲೇಜ್ಗೆ ಹೋಗ್ತಾ ಇದೀನಿ. ರೆಡಿ ಆಗಿರೋದು ಗೊತ್ತೈತಲ್ವಾ, ಕಾಲೇಜ್ಗೆ ಹೋಗ್ಬೇಕು.
ಅಲ್ಲ ಕಲ ಮಂಜ, ಭಾನುವಾರದಿಂದ ಯಾವ ಕಾಲೇಜ್ ಹೋಗ್ತಿಲ್ಲ, ಯಾವಾಗಲೂ ಕಾಲೇಜು ಕಾಲೇಜು ಅಂತೀಯಲ್ಲ. ಮನೇಲಿ ಮಾತ್ರ ಒಂದು ದಿವಸ ಬುಕ್ ಇಟ್ಕೊಂಡ್ರೆ ಓದಲಿಲ್ಲ, ಬರೀ ಕಾಲೇಜ್ಗೆ ಹೋಗ್ತೀನಿ ಕಾಲೇಜ್ಗೆ ಹೋಗ್ತೀನಿ ಅಂತಿ. ಮನೇಲಿ ಒಂದು ಹುಲ್ಕಡ್ಡಿನೂ ಕೆಲಸ ಮಾಡೋಕ್ಕಲ್ಲ, ಅವನು ಮಾಡೋಕ್ಕಲ್ಲ, ನೀನು ಮಾಡೋಕ್ಕಲ್ಲ. ಅವ್ನು ಮಾಡಲಿ ಅಂತ ನೀನು, ನೀನು ಮಾಡಲಿ ಅಂತ ಅವನು, ಮೂರಾಳು ಹಿಂಗೆ ಆಗ್ಬಿಟ್ರೆ ಮನೆ ಬಂಗಾಲನ ಯಾರಪ್ಪ ಮಾಡೋರು?
ಅವಾಗ ಏನು ಕೆಲಸ ಮನೆ ತಾವು ನಿಮಗೆ ಒಂದು ಇರೋ ಒಂದು ನಾಲ್ಕು ಎಮ್ಮೆ ದನ ಆಡು ಕುರಿನೂ ಮೇಯ್ಸಕ್ಕಾಕುವ? ಯಾವಾಗಲೂ ಕೆಲಸ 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 ಅಂತೀರಲ್ಲ. ಇತ್ತ ಕಾಲೇಜ್ಗೆ ಹೋಗೋಕೆ ಬಿಡೋಕ್ಕಲ್ಲ, ಇತ್ತಾಗ ಮನೆ ತಾವು ಇರೋಕ್ಕೂ ಬಿಡೋಕ್ಕಲ್ಲ. ಮನೆ ತಾವಿದ್ರೆ ಕಾಲೇಜ್ಗೆ ಹೋಗ್ಲಿಲ್ವಲ್ಲ ಅಂತ ಬೈತಿ, ಕಾಲೇಜ್ಗೆ ಹೋದ್ರೆ ಯಾವಾಗಲೂ ಕಾಲೇಜ್ಗೆ ಹೋಯ್ತೀಯಲ್ಲ ಅಂತ ಬೈತಿ. ಏನವ್ವ ನಿಂದು ಗೋಳು?
ಅಲ್ಲ ಮಮ್ಮ, ಇವತ್ತು ಸಂಡೇ ಅಲ್ವಾ, ಸಂಡೇನೂ ಕಾಲೇಜ್ಗೆ ಹೋಗ್ತೀರಾ?
ಫೈನಲ್ ಇಯರ್ ಅಲ್ವಾ ಹರ್ಷಿತಾ, ಇವಾಗೆಲ್ಲ ಎಕ್ಸಾಮ್ ಹತ್ರ ಬರ್ತಿದೆಯಲ್ಲ, ಅದಕ್ಕೆ ಸಂಡೇನು ಕ್ಲಾಸ್ ತಗೋತಾರೆ. ನಿಮ್ಮ ಕಾಲೇಜಲ್ಲೆಲ್ಲ ತಗೊಳಲ್ವೇನೋ?
ಏನು ಎಕ್ಸಾಮೋ ಏನೋ ನಾನು ಕಾಣೆ. ಏನು ಯಾವಾಗ ಕೇಳಿದ್ರು ಎಕ್ಸಾಮು ಕಾಲೇಜು ಕಾಲೇಜು ಎಕ್ಸಾಮು ಅಂತಿ. ನಿನಗೂ ನಿನ್ನ ಕಾಲೇಜ್ಗೂ ಒಂದು ದೊಡ್ಡ ನಮಸ್ಕಾರ. ನಡಿ ಹೊಲ್ತಕ್ಕೆ, ಇವತ್ತು ಕಳೆ ಕೀಳ್ಬೇಕು ಸುಂಟಿದ. ಏನು ಪುಟ್ಟಮ್ಮ, ಮಂಜುಂಗೇನೋ ಬೈತಾರಂಗೈತೆ ಜೋರು ಜೋರಾಗಿ. ಏನಿಲ್ಲ ಕಣ್ ಬಾ ಪ್ರೇಮಿಳ, ಅವನದಿದ್ದಿದ್ದೇ ಕತೆ. ಶುಂಠಿ ಕಳೆ ಕೀಳಕ್ಕೆ ಹೋಗಂಬಾಲ ಅಂದರೆ ಕಾಲೇಜ್ಗೆ ಹೋಗ್ಬೇಕು ಕಾಲೇಜ್ಗೆ ಹೋಗ್ಬೇಕು ಅಂತಾನೆ. ಯಾರವ ನಮ್ಮ ಊರಲ್ಲೆಲ್ಲ ಓದಿ ಉದ್ಧಾರ ಆಗಿರೋರು ಎಲ್ಲ ಕಾಲೇಜ್ ಅರ್ಧಂಬರ್ಧ ಓದ್ತವೆ, ಆಮೇಲೆ ಎಮ್ಮೆ ದನ ಕಾಯಕ್ಕೆ ಬರ್ತವೆ. ಅದಕ್ಕೆ ಈಗಲೇ ಬಾಲ ಅಂತ ಇದ್ದೀನಿ, ನಾ ಇಲ್ಲ ಕಣವ ನಾನು ಕಾಲೇಜ್ಗೆ ಹೋಗ್ಬೇಕು ಅಂತವನೆ. ಅಯ್ಯೋ ಪುಟ್ಟಕ್ಕ, ಎಷ್ಟು ಕಾಲೇಜ್ಗೆ ಹೋದ್ರು ಕೆಲಸ ಅಂತೂ ಕೊಡಕ್ಕಿಲ್ಲ. ಸುಮ್ಮನೆ ಮದುವೆ ಮಾಡೋ ಹೊತ್ತಾಗಿ ಹರ್ಷಿತಂಗುವೆ ಮಂಜುಂಗುವೆ ಜೋಡಿ ಚೆನ್ನಾಗದೆ, ಒಂದು ಮದುವೆ ಮಾಡಿಬಿಡು. ಇವ್ರನ್ನೇ ಒಂದು ಜೋಡಿ ಮಾಡಿಬಿಡು ಪುಟ್ಟಮ್ಮ ತಾಗಿ. ನೀನು ಎಲ್ಲೂ ಹೆಣ್ಣು ಹುಡುಕ್ದಂಗೆ ಆಯ್ತದೆ, ರಾಣಿಗುವೆ ತಮ್ಮನ್ನೇ ಅಳಿಮೈನ್ ಮಾಡ್ಕೊಂಡಂಗೆ ಆಯ್ತದೆ. ಹೆಂಗೋ ಹರ್ಷಿತ್ನುವೇ ಹೊಸಿ ಓದ್ಕೊಂಡವಳೆ, ಮಂಜು ಓದ್ಕೊಂಡವನೇ, ಓದಿರೋರೆ ಎಲ್ಲರಿಗೂ ಹೊಸಿ ಬುದ್ಧಿ ಒಂದೇ ಥರ ಇರ್ತದೆ. ಮಾಡಿಬಿಡು ಪುಟ್ಟಮ್ಮ ತಾಗಿ, ಒಂದು ಒಳ್ಳೆ ಜೋಡಿ ಆಯ್ತದೆ, ನಮಗೂ ಒಂದು ಮದುವೆ ಊಟ ಆಗ್ತತೆಗಿ. ಅಯ್ಯೋ ಪ್ರೇಮಿಳ, ಇನ್ನು ಇವನಿಂದನೂ ರಮೇಶ ಮದುವೆನೇ ಆಗಿಲ್ಲ. ಊರೂರು ತಿರುಗ್ತವನೆ. ಮೊದಲು ಅವನಿಗಲ್ವ ಮಾಡೋದು, ಹಿರಿಯನ್ ಬಿಟ್ಬಿಟ್ಟು ಕಿರಿಯನ್ ಮಾಡೋಕ್ಕಾಯ್ತದ?
ಅವ ಮೊದಲು ರಮೇಶಗೆ ಮಾಡು, ಆಮೇಲೆ ನಾನು ಐತೀನಂತೆ. ನಾನು ಕಾಲೇಜ್ಗೆ ಹೋಗ್ಬೇಕು, ಟೈಮ್ ಆಯಿತು, ನಾನು ಬರ್ತೀನಿ.
ಅಜ್ಜಿ, ನಾನು ಮಂಜು ಮಾಮನೆಲ್ಲ ಮದುವೆ ಆಗಲ್ಲ ಅಜ್ಜಿ. ನಾನು ಊರಿಂದ ಏನಕ್ಕೆ ಬಂದಿದ್ದು ಹೇಳಿ? ಅಪ್ಪ ಮದುವೆ ಮಾಡ್ತೀನಿ ಅಂತ ಹೇಳಿದ್ಗೆ ತಾನೇ ನಾನು ಜಗಳ ಮಾಡ್ಕೊಂಡು ಅಜ್ಜಿ ಮನೆಗೆ ಬಂದರೆ ನೀವು ಇಲ್ಲ ಆಗಲೇ ಮದುವೆ ಸುದ್ದಿನೇ ಮಾತಾಡ್ತಾ ಇದ್ದೀರಾ. ಹೋಗಿ ಅಜ್ಜಿ, ನಂಗೆ ಬೇಜಾರು ಮಾಡ್ತೀರಾ ನೀವೆಲ್ಲ ಸೇರಿಕೊಂಡು. ನಾನೇನೋ ಹೇಳ್ತೀರಿ ಪಪ್ಪಂಗೆ ಇವಾಗಲೇ ಮದುವೆ ಬೇಡ ಅಂತ ಹೇಳ್ತೀರಿ ಅಂತ ಬಂದೆ, ಆದರೆ ನೀವೇ ಆಗಲೇ ಮಂಜು ಮಾಮನ ಜೊತೆ ಮದುವೆ ಮಾಡಬೇಕು ಅಂತ ಇದ್ದೀರಿ.
ಅಯ್ಯೋ ನಾನಮ್ಮ ಪ್ರಮೀಳಮ್ಮ ಹೇಳ್ತಾ ಇದೆ ಒಳ್ಳೆ ಜೋಡಿ ಅಂತ. ನಾನೇನು ಮದುವೆ ಮಾಡ್ಕೊತೀನಿ ನಿನ್ನ ಅನ್ನ, ನೀನಿಲ್ಲಕ್ಕ ಸುಮ್ಮನಿರು, ನಿಮ್ಮ ಅಪ್ಪಂಗೆ ಹೇಳ್ತೀನಿ. ನಾನೇನು ಈಗಲೇ ಮಾಡ್ಕೊತಿಲ್ಲ, ನೀನು ಸುಮ್ಕಿರು, ಬೇಜಾರು ಮಾಡ್ಕೋಬೇಡ. ನೀನು ಚೆನ್ನಾಗಿ ಓದ್ತಾ ಇದೀಯ, ಓದು. ನೀನು ಒಂದು ಒಳ್ಳೆ ಕೆಲಸ ಅಂತ ತಗೋ. ಮಣ್ಣು ಓದ್ತಾವನೆ ಓದ್ಲಿ, ಏಡಳು ಓದ್ತಾ ಇದ್ರಲ್ಲ, ಅದಕ್ಕೆ ಪ್ರಮೀಳಮ್ಮಂಗೆ ಅಂತೂ ಕತೆ. ಏನು ಬೇಜಾರು ಮಾಡ್ಕೋಬೇಡ, ಸುಮ್ಕಿರು. ಸರಿ ಅಜ್ಜಿ, ಆಯಿತು. ಚೆನ್ನಾಗಿ ಓದ್ತಾ ಇದ್ದೀನಿ. ಓದಿ ಮುಗಿದ್ಮೇಲೆ ನಂದು M B B S complete ಆದಮೇಲೆ ಅಜ್ಜಿ ಮದುವೆ ಆಗೋದು. ನಾನು ಅಲ್ಲಿ ತನಕ ಆಗಲ್ಲ. ಇನ್ನೂ ಟೂ ಇಯರ್ ಇದೆ ಅಜ್ಜಿ, M B B S complete ಮಾಡಬೇಕು ನಾನು. ಕಂಪ್ಲೀಟ್ ಆದಮೇಲೆ ಆರು ತಿಂಗಳು ಟ್ರೈನಿಂಗ್ ಮುಗಿಸ್ಕೊಂಡೆ ಅಜ್ಜಿ ನಾನು ಮದುವೆ ಆಗೋದು. ಅಲ್ಲಿ ತನಕ ಆಗಲ್ಲ ಅಜ್ಜಿ. ನೀವು ಹೇಳಿದ್ರು ಅಷ್ಟೇ, ಪಪ್ಪ ಹೇಳಿದ್ರು ಅಷ್ಟೇ, ಮಮ್ಮ ಹೇಳಿದ್ರು ಅಷ್ಟೇ. ನಾನು ಆಗಲ್ಲ ಅಂದರೆ ಆಗಲ್ಲ ಅಜ್ಜಿ. ಅಯ್ಯೋ ಸೀತಾ, ಯಾವತ್ತಿದ್ರು ಮದುವೆ ಅಂತ ಹೆಣ್ಣು ಅಂತ ಹುಟ್ಟಿದ್ಮೇಲೆ ಮದುವೆ ಅಂತ ಆಗಲೇಬೇಕು. ನೀನು ಎಷ್ಟು ಓದಿದ್ರು ಅಷ್ಟೇ ಕಣಮ್ಮ. ಒಲೆ ತಿಕ್ಕಿ ಬೆಂಕಿ ಹಾಕ್ಲೇಬೇಕು, ಹಿಟ್ಟು ಮಡಕೆ ತೊಳೆಯಲೇಬೇಕು. ಹೆಣ್ಣಾಗಿ ಹುಟ್ಟಿದ್ಮೇಲೆ ಎಲ್ಲ ಬಂಗನೂ ಕಲ್ತಿರ್ಬೇಕು ಕಣಮ್ಮ. ಮನೆ ಬಂಗ ಕಲಿಯೋದು ಯಾವಾಗ? ನೀನು ಮೂರೊತ್ತು ಓದ್ತೀನಿ ಓದ್ತೀನಿ ಅಂತ ರೂಮ್ ಒಳಗೆ ಇರ್ತೀಯಲ್ಲ. ಒಂದು ನಾಲ್ಕು ಒಕ್ತನ ಕಲ್ತ್ಕೊ. ಅಡುಗೆ ಮಾಡೋದು, ಅನ್ನ ಮಾಡೋದು, ಕಾಫಿ, ಟೀ ಇವೆಲ್ಲ ಕಲ್ತ್ಕೊಳ್ಳವ. ಇನ್ನು ಯಾವಾಗ ನೀನು ಕಲಿಯೋದು? ಪ್ರಮೀಳಾ ಆಂಟಿ, ನನಗೂ ಟೀ ಮಾಡೋಕ್ಕೆ, ಕಾಫಿ ಮಾಡೋಕ್ಕೆ ಮತ್ತು ರೈಸ್ ಮಾಡೋಕ್ಕೆಲ್ಲ ಬರುತ್ತೆ ಆಂಟಿ. ನಾನು ಫ್ರೀ ಟೈಮಲ್ಲೆಲ್ಲ ಅಡುಗೆ ಮನೇಲಿ ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ತೀನಿ. ಅಮ್ಮ ಒಬ್ಬರೇ ಕೆಲಸ ಮಾಡೋಕ್ಕಾಗಲ್ಲ ಅಂತ ಅವ್ರಿಗೆ ನಾನು ಹೆಲ್ಪ್ ಮಾಡ್ಕೊಡ್ತೀನಿ ಆಂಟಿ. ಪಾತ್ರೆ ಎಲ್ಲ ತೊಳ್ಕೊಡ್ತೀನಿ ಆಂಟಿ. ನನಗೂ ಕೆಲಸ ಎಲ್ಲ ಬರುತ್ತೆ. ನೀವೇನು ನನಗೇನು ಬರಲ್ಲ ಅನ್ಕೊಂಡ್ಬಿಟ್ಟಿದ್ದೀರೇನು? ಹ್ಞೂ ಪ್ರಮೀಳಾ, ನಮ್ಮ ಹರ್ಷಿತಾ ಮನೆ ಬಂಗೆಲ್ಲ ಮಾಡ್ಕೊಡ್ತಾಳೆ. ಇಲ್ಲಾಂದ್ರೆ ನಮ್ಮ ರಾಣಿ ಒಬ್ಳೆ ಒಸಿ ಸಾಕಾಯ್ತಿದ್ಲ. ನಮ್ಮ ರಾಣಿಗೆ ಪಾತ್ರೆ ತೊಳ್ಕೊಡ್ತದೆ, ಸ ಬಾನ್ ಬಾನ್ ಬರ್ದತ್ತು ಅನ್ನ ಎಲ್ಲ ಮಾಡ್ಕೊಡ್ತದೆ ಕಣಮ್ಮ. ಆದಷ್ಟೆಲ್ಲ ಭಂಗ ಮಾಡ್ಕೊಡ್ತದೆ. ಏನಾದ್ರು ಎಕ್ಸಾಮ್ ಗಿಕ್ಸಾಮ್ ಇದ್ರೆ ಮಾತ್ರ ಓದ್ಕೋತೀನಿ ಓದ್ಕೋತೀನಿ ಅಂತ ರೂಮ್ ಒಳಗಿರ್ತದೆ. ಇಲ್ಲಾಂದ್ರೆ ಒಸಿ ಭಂಗ ಮಾಡ್ಕೊಡ್ತದೆ ನಮ್ಮ ಹರ್ಷಿತಾ. ನಾನು ಇಲ್ಲಿ ಮಾಡಬೇಡ ಅಂತೀನಿ. ನಮ್ಮ ಲಕ್ಷ್ಮಿ ಮಾಡ್ಲಿ ತಗೋ, ಅತ್ತೆ ಮನೆ ಸೊಸೆ ಭಂಗ ಮಾಡ್ಬೇಡ್ವಾ? ಅವೆಣ್ಣು ಇರೋದ್ ಮೂರು ದಿವಸ ಅಂತ ಬಂದದೆ ರೆಸ್ಟ್ ಮಾಡಕ್ಕೆ ಅಂತವ. ಅವೆಣ್ಣು ಕೆಲ ಭಂಗ ಮಾಡ್ಸಿಯ ಪ್ರಮೀಳಾ? ಅದಕ್ಕೆ ನಾನಿಲ್ಲಿ ಏನು ಭಂಗ ಮಾಡ್ಬೇಡ ಕಣವ, ನಿನ್ ಪಾಡಗ್ ನೀನು ಇರು ಅಂತ ಹೇಳಿದ್ದೀನಿ, ಲಕ್ಷ್ಮಿನೇ ಮಾಡ್ಲಿ ಅಂತ. ಅದಕ್ಕೆ ಏನು ಅಷ್ಟೇನು ಇಲ್ಲಿ ಭಂಗ ಮಾಡಕ್ಕಿಲ್ಲ. ನೀನೇನು ನೋಡಿಲ್ವಲ್ಲ ಅವ್ಳು ಭಂಗ ಮಾಡದ, ಅದಕ್ಕೆ ಹಂಗೆ ಹೇಳ್ತಾ ಇದ್ದಿ ತಗೋ. ಹಂಗ ಪುಟ್ಟಮ್ಮ, ನಾನು ಯಾವತ್ತೂ ಹಸಿತ ಅಡುಗೆ ಮನೇಲಿ ಇರೋದನ್ನೇ ನೋಡ್ಲಿಲ್ವಲ್ಲ, ಅದಕ್ಕೆ ಹಂಗೆ ಅಂದೆ ಅನ್ಕಂಡೆ. ಹಸಿತ ಯಾವಾಗಲೂ ಕಾಲೇಜ್ಗೆ ಹೋಗ್ತೀನಿ ಕಾಲೇಜ್ಗೆ ಹೋಗ್ತೀನಿ ಅಂತದಲ್ಲ, ಅದಕ್ಕೆ ಯಾವ ಭಂಗನೂ ಬರಕ್ಕಲ್ವೇನೋ, ಕಲ್ತ್ಕೊಳ್ಳಿ ಒಂದು ನಾಲ್ಕ ಭಂಗವ ಅಂತ ಹೇಳ್ದೆ ಕಣ್ ಪುಟ್ಟಮ್ಮ. ನನಗೆ ಗೊತ್ತಿಲ್ಲ, ನನ್ಗೆ ಗೊತ್ತಿದ್ರೆ ಹೇಳ್ತಿದ್ನ ಪುಟ್ಟಕ್ಕ. ಸರಿ ಅಜ್ಜಿ, ನಾನು ಹೋಗ್ತೀನಿ, ನಾಳೆ ಎಕ್ಸಾಮ್ ಇದೆ, ಓದ್ಕೊಬೇಕಜ್ಜಿ. ಹ್ಞೂ ಹೋಗವ, ಒಳಕ್ಕೆ ಹೋಗಿ ರೂಮಲ್ಲಿ ಕುತ್ಕೊಂಡು ಓದ್ಕೋ ಹೋಗವ. ಹೋಗು ಹೋಗು, ಒಳಕ್ಕೆ ಹೋಗು. ಬಾ ಪ್ರಮೀಳಮ್ಮ, ಯಾಕೆ ಬಂದೆ? ಬಾಯಿತ್ತ ಕುತ್ಕೋ. ಅಯ್ಯೋ ಬಂದೆ ಕಣ್ಪುಟ್ಟಮ್ಮ, ಏನು ಅಂತ ಹೇಳಿ ನನ್ನ ಕಷ್ಟವ. ನಿನ್ನ ಹತ್ರ ನಿನ್ನ ಹೇಳ್ದೆ ಯಾರ ಹತ್ರ ಹೇಳಿ, ಅದಕ್ಕೆ ಹೇಳಕ್ಕೆ ಅಂತ ಬಂದೆ ಕಣ್. ಬಾ ಪುಟ್ಟಮ್ಮ, ಕುತ್ಕೋ. ಲಕ್ಷ್ಮಿ, ಪ್ರಮೀಳಮ್ಮ ಬಂದದೆ, ಒಂದು ಲೋಟ ಕಾಪಿ ಮಾಡ್ಗು.
ಅಯ್ಯೋ, ಕಾಪಿ ಗಿಪಿ ಏನು ಬೇಡ, ಬಾ ಕುತ್ಕೋ ಪುಟ್ಟಮ್ಮ. ನಮ್ ಕೋಮಲಿ ಈಗ ಮಡಗಿದ್ಲು, ಕುಡ್ಕೊ ಬಂದೇಕದ್, ಬಾ ಕುತ್ಕೋ. ಯಾಕೆ ಪ್ರಮೀಳ ಇಷ್ಟೊಂದು ಸಪ್ಕಿದ್ದೀಯಲ್ಲ, ಏನಾಯ್ತು? ಅಯ್ಯೋ ಪುಟ್ಟಮ್ಮ, ನಮ್ಮ ಸೀನವನಲ್ಲ ಸೀನಾ ಹೆಂಗ ಆಡ್ತಾನೆ ಅಂದಿ ಮನೆ ಒಳಗೆ. ಮೂರೊತ್ತು ಜಗಳ ತೆಗಿತಾನ ಕಣ್ ಪುಟ್ಟಮ್ಮ. ಕುರಿ ಮೇಸು ಅಂತ ಹೇಳ್ತಾವನೆ, ನನ್ನ ಮೇಲೆ ಹೊಟ್ಟೆ ಉರಿ ಬಂದ್ಬಿಡತ್ತು ಕಣ್ ಪುಟ್ಟಮ್ಮ ಅವನಿಗೆ. ಇದ್ಯಾಕೆ ಪ್ರಮೀಳ, ನೀನು ಕುರಿ ಮೇಯಿಸ್ಬೇಕಂತ? ಉಂಕನ್ ಪುಟ್ಟಕ್ಕ, ಮೂರೊತ್ತುವೆ ಆ ಪುಟ್ಟಮ್ಮ ಜೊತೆ ಮೇಲೆ ಕುತ್ಕೊಂಡು ಮಾತಾಡಿತೀಯಲ್ಲ, ನಾ ಕುರಿ ತಂದು ಕೊಡ್ತೀನಿ ಮೇಯ್ಸು ಅಂತವನೆ. ನನ್ಗೇನು ತೀಟ ಮೇಯ್ಸಕ್ಕೆ? ಇಷ್ಟಿನ ಗಂಟ ಮೇಯ್ಸಿ ಮಾಡಿಲ್ವ ಪುಟ್ಟಕ್ಕ ನಾವು? ಆ ಕಾಲದಲ್ಲೆಲ್ಲವ ಆಳೂರ್ಗೆಲ್ಲ ಹೋಗಿ ತ- ಎಮ್ಮೆ ದನ ಮೇಯ್ಸ್ಕೊಂಬಂದು ಮನೆ ಭಂಗ ಮಾಡ್ಕೊಂಡು ಐಕ್ಳು ಮಕ್ಕಳು ಸಾಕ್ನಿಲ್ವ ನಾವು? ಈಗ ವಯಸ್ಸಾಗದೆ ಅರವತ್ತು ವರ್ಷ ತುಂಬದೆ ಇನ್ನುವೇ ನಮ್ಮ ಕೈಲಿ ಮಾಡೋಕ್ಕಾಯ್ತದ? ಹಂಗ ಅಂತವನೇ, ನಾ ಕುರಿ ತಂದು ಕೊಡ್ತೀನಿ ಮೇಯ್ಸು ಅಂತ. ಯಾ ಎಷ್ಟ್ರ ಮಟ್ಟಿಗೆ ಇರಬೇಕು ನೋಡವನು. ಅದಕ್ಕೆ ನೀನೇನಂದೆ ಪ್ರಮೀಳ, ಮೇಯ್ಸ್ತೀನಿ ಇಟ್ಕೊಂಬ ಅಂದ? ಹ್ಞೂ, ನೀನು ಸರಿಯಾಗಿರ್ತಿ ಪುಟ್ಟಮ್ಮ, ನನಗೆ ಮೇಯ್ಸಕ್ಕಾಯ್ತದ? ನಾನು ಜಗಳ ಮಾಡ್ದೆ, ನಾನು ಮೇಯ್ಸ್ಕಿಸಕ್ಕಿಲ್ಲ ಕಲ್ಲ ಮಗ. ಆದ್ರೂ ನೀನು ಹೆಡ್ತಿ ಕೈಲಿ ಮೇಯ್ಸ್ಕೊ, ನಿನ್ನ ಮಕ್ಳ ಕೈಲಿ ಮೇಯ್ಸ್ಕೊ, ಇಲ್ಲ ನೀನೇ ಮೇಯ್ಸು, ನನ್ನ ಕೈಲಿ ಮೇಯ್ಸಕ್ಕಾಕಿಲ್ಲ, ನನ್ಗೆ ಇರೋದೇ ಹಿಂಗೆ. ಆದ್ರೂ ಒಂದು ಮುದ್ದೆ ಹಿಟ್ಟಿಕು ಆಗದವ್ರು ಅದನ್ನೂ ಹಿಕ್ಬೇಡ, ಕಡ್ದು ಒಯ್ತಾರಿ ನಮ್ಮ ಮನೆ ಬಿಟ್ಟು. ಇದೇನು ಮನೆ ನೀವು ಸಂಪಾದನೆ ಮಾಡಿರೋದಲ್ಲ, ನನ್ನ ಗಂಡ ಸಂಪಾದನೆ ಮಾಡಿರೋದು ಅಂದೆ. ಆಗ ಬಾಯಿ ಮುಚ್ಕೊಂಡ. ಅಲ್ಲ, ಸೀನಾ ಹಿಂಗೆಲ್ಲ ಮಾತಾಡ್ತಿಲ್ವಲ್ಲ ಪ್ರಮೀಳ, ಅದು ಯಾವ ಕಲ್ತ್ಕೊಂಡ ಸೀನಾ ಈ ಬುದ್ಧಿ ಎಲ್ಲನೂ? ಅಯ್ಯೋ, ನಮ್ಮ ಸೀನುಂಗೆ ಏನೂ ಗೊತ್ತಿಲ್ಲ ಬಾ ಪುಟ್ಟಮ್ಮ. ಅವಳ ಅವಳಲ್ಲ ನಮ್ಮ ಕೋಮಲಿ ಹೇಳ್ಕೊಟ್ಟವಳೆ ನಿಮ್ಮವ್ವ, ಅವ್ರಿರ್ಮಂತ ಕುತ್ಕೊಂಡು ಕಾಲ ಕಳೀತಾಳಲ್ಲ, ನಾ ಕುರಿನೂ ಆಡ್ನ ತಂದ್ಕೊಡು ಮೇಯ್ಸ್ಲೇಳು, ಅಲ್ಲಿ ಇಲ್ಲಿ ಕುತ್ಕೊಂಡು ಕಾಲ ಕಳೀತಾಳೆ ಅಂತ ಗಂಡಂಗೆ ಕಿವಿಸಿಚ್ಚವಳೆ. ಅದಕ್ಕೆ ಅವ್ನು ಬಂದಿಲ್ಲ ಅಂತ ಊತ್ತವನೆ. ನಾ ಅಂತವ ನಾವೆಲ್ಲ ನಡೆಯಕ್ಕಿಲ್ಲ ಅಂತ ಗೊತ್ತಿಲ್ಲ ಅವನಿಗೆ. ಅವಳು ಹೇಳ್ದೆ ಹೋಗಿದ್ರೆ ಅವನೇನು ಬಲ್ ಕೇಳ್ತಿದ್ದಾನಂತವು. ಇಷ್ಟು ದಿನ ಆಗದೆ ಒಂದಿಸ್ಲುವೆ ಇಂತಿರಿಕ ಮಾತಾಡ್ತಿದ್ದಿಲ್ಲ, ಇವತ್ತು ಹೆಂಗ್ ಮಾತಾಡ್ತಿದ್ದ ಗೊತ್ತಾ? ಉಂಕನ್ ಪ್ರೇಮಿಳ, ಈ ಸೊಸೆಯರ್ನ ಭದ್ರಾಗಿ ಇಟ್ಕೊಳ್ದೆ ಹೋದ್ರೆ ಅವರು ನಮಗೆ ಬಗಣಿ ಗುಟ ಮಾಡಕ್ ಬಿಡ್ತಾರೆ. ಅದಕ್ಕೆ ನಮ್ಮ ಲಕ್ಷ್ಮಿಯ ನಾನು ಸರಿಯಾಗಿ ಮಾಡಿಕೊಂಡಿದ್ದೀನಿ. ಹಿಂತಿರಿಕೊಂಡು ಮಾತಾಡಕ್ ಬಿಡ್ತೀನಿ ನಾನು ಅವಳನ್ನ, ಏನು ಮಾತಾಡಕ್ ಬಿಡಕ್ಕಲ್ಲ. ಎದಕ್ಕೂ ನಡುಗ್ಬೇಕು ಹಂಗ್ ಮಡಿಕೊಂಡಿದ್ದೀನಿ. ನೀನು ಇದ್ದಿ ನೀನ್ ಸೊಸೆಯ ಬಿಡ್ಕೊಂಡು ನಾಟಕ ಆಡ್ತಿದ್ದಿ. ಅದಕ್ಕೆ ಅವಳು ಆಲೆಯ ನೀನು ಕುರಿ ಮೇಯ್ಸು ಅನ್ನಂಗಾಗವಳು ನೋಡು. ಅಯ್ಯೋ, ನಿಂದಾರೆ ಹೊಸ ಸೊಸೆ, ಈಗ ಮದುವೆ ಮಾಡ್ಕೊಂಡ್ ಬಂದಿದ್ದೀ, ಅದಕ್ಕೆ ಹಂಗ ಹೇಳಿದ ಮಾತು ಕೇಳ್ತಾವಳೆ. ನನ್ನ ಸೊಸೆ ಅಲ್ಲೇ ಮದ್ವಾಗ ಹನ್ನೆರಡು ವರ್ಷ ಆಯಿತು, ಎರಡು ಮಕ್ಳವೆ, ಈಗಲೂ ನನ್ನ ಮಾತನ್ನ ಕೇಳ್ತಾಳೆ ಪುಟ್ಟಕ್ಕ. ತಿರ್ಕೊಂಡು ಹೇಳಕ್ ಬರ್ತಾಳೆ, ಆದ್ರೂ ನಾನು ಬಗ್ಗಕ್ಕಲ್ಲ, ಬಗ್ಸಿದ್ದೀನಿ. ನೋಡೋಣ, ಇಟ್ಕೊಂಬರ್ಲಿ ಕುರಿಯ, ಯಾರ ಮೇಷರ್ ನೋಡೋಣ ಪುಟ್ಟಕ್ಕ. ಮುಂದುವರೆಯುವುದು. ವಿಡಿಯೋ ನೋಡ್ತಾರ ಎಲ್ರಿಗೂ ನಮಸ್ಕಾರ ಕಣ್ರಪ್ಪ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ವಿಡಿಯೋಗೊಂದು ಲೈಕ್ ಮಾಡ್ರಪ್ಪ, ನಮ್ಮ ವಿಡಿಯೋನ ಶೇರ್ ಮಾಡ್ರಪ್ಪ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಪ್ಪ. Halli mathu kathe nim jote ಚಾನಲ್ನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ರಪ್ಪ.